ಶಿಡ್ಲಘಟ್ಟದಲ್ಲಿ ಶಿಕ್ಷಕರ ದಿನಾಚರಣೆ, ನಿವೃತ್ತ ಶಿಕ್ಷಕರಿಗೆ ಸನ್ಮಾನ, ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಭಾವಚಿತ್ರ ಅನಾವರಣ. ಈ ಜಗತ್ತಿನಲ್ಲಿ ಎಲ್ಲರೂ ತಮ್ಮ ಕೈ ಹಿಡಿದು ಅಕ್ಷರ ಕಲಿಸಿದ ಶಿಕ್ಷಕರಿಗೆ ಮಾತ್ರವೇ ಗುರುಗಳ ಸ್ಥಾನವನ್ನ ನೀಡಿ ಗೌರವ ಭಾವನೆಯಿಂದ ನೋಡ್ತಾರೆ. ಶಿಕ್ಷಕರ ವೃತ್ತಿಗೆ ಅಷ್ಟರ ಮಟ್ಟಿಗೆ ಮಹತ್ವ ಹಾಗೂ ಪೂಜನೀಯ ಸ್ಥಾನವಿದೆ ಅಂತ ಶಿಡ್ಲಘಟ್ಟದ ಶಾಸಕ ಬಿಎನ್ ರವಿಕುಮಾರ್ ತಿಳಿಸಿದರು. ಶಿಡ್ಲಘಟ್ಟ ಚಿಕ್ಕಬಳ್ಳಾಪುರ ಮಾರ್ಗದ ಹಂಡಿಗನಾಳ ಬಳಿ ಇರುವ ಬಾಲಾಜಿ ಕಲ್ಯಾಣ ಮಂಟಪದಲ್ಲಿ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಶಿಡ್ಲಘಟ್ಟದ ಶಾಸಕ ಬಿಎನ್ ರವಿಕುಮಾರ್ ಮಾತನಾಡಿ, ಎಚ್ ಡಿ ಕುಮಾರಸ್ವಾಮಿಯವರು ಕೇಂದ್ರದಲ್ಲಿ ಸಚಿವರಾಗಿದ್ದು ಅವರಿಗೆ ಈಗಾಗಲೇ ಮನವಿ ಮಾಡಿದ್ದು, ಮುಂದಿನ ಮಾರ್ಚ್ನಲ್ಲಿ ಬಜೆಟ್ನಲ್ಲಿ ಕೈಗಾರಿಕೆಗಳ ಸಿಎಸ್ಆರ್ ಅನುದಾನದಲ್ಲಿ ಶಿಡ್ಲಘಟ್ಟದಲ್ಲಿ ಶಾಲಾ ಕಟ್ಟಡ ನಿರ್ಮಾಣ, ಕೊಠಡಿಗಳ ದುರಸ್ತಿ, ಶೌಚಾಲಯ ನಿರ್ಮಾಣ ಸೇರಿ ಮೂಲಸೌಕರ್ಯಗಳನ್ನು ಒದಗಿಸುವ ಭರವಸೆ ನೀಡಿದ್ದಾರೆ ಎಂದರು. ಶಿಡ್ಲಘಟ್ಟ ತಾಲೂಕಿನಲ್ಲಿ ಶೈಕ್ಷಣಿಕವಾಗಿ ಮೂಲಭೂತ ಸೌಕರ್ಯ ಒದಗಿಸಲು ಬದ್ಧನಾಗಿದ್ದೇನೆ. ನಮ್ಮ ತಾಲೂಕಿನ ಮಕ್ಕಳು ಕಲಿಕೆಯಲ್ಲಿ ಅತ್ಯುತ್ತಮರಾಗುವಂತೆ ಶಿಕ್ಷಕರು ಪರಿಶ್ರಮ ಹಾಕಬೇಕು. ನಮ್ಮ ವಿದ್ಯಾರ್ಥಿಗಳು ಒಳ್ಳೆಯ ಸಾಧಕರಾಗುವಂತೆ ಶಿಕ್ಷಕರು ಪ್ರೇರಣೆ, ಮಾರ್ಗದರ್ಶನ, ಆತ್ಮಸ್ಥೈರ್ಯ ತುಂಬಬೇಕು. ಶಿಡ್ಲಘಟ್ಟ ತಾಲೂಕಿನ ಶಿಕ್ಷಣ ಕ್ಷೇತ್ರದಲ್ಲಿ ಪ್ರಥಮ ಸ್ಥಾನಕ್ಕೆ ಕೊಂಡೊಯ್ಯುವ ನಿಟ್ಟಿನಲ್ಲಿ ಶಿಕ್ಷಕರು ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸಬೇಕು ಎಂದರು. ಕೋಲಾರ ಕ್ಷೇತ್ರದ ಸಂಸದ ಎಂ ಮಲ್ಲೇಶ್ ಬಾಬು ಮಾತನಾಡಿ, ಶಿಕ್ಷಕರು ಉತ್ತಮ ಅಭ್ಯಾಸ ನಿರತರಾಗಬೇಕು ಮತ್ತು ಅಧ್ಯಯನಶೀಲರಾಗಬೇಕು. ನಿಮ್ಮನ್ನು ನೋಡಿ ಮಕ್ಕಳು ಪ್ರಭಾವಿತರಾಗ್ತಾರೆ ಎಂದರು. ಉತ್ತಮ ಸಂಸ್ಕಾರಯುತ ಸಮಾಜ ನಿರ್ಮಾಣವನ್ನು ಮಾಡುವಲ್ಲಿ ಶಿಕ್ಷಕರ ಪಾತ್ರ ಅತಿ ಮುಖ್ಯ. ಈ ಸಮಾಜದಲ್ಲಿ ಉನ್ನತ ಸ್ಥಾನಮಾನ ಪಡೆದವರನ್ನ ನೋಡಿ ಸಂತಸ ಪಡುವ, ಖುಷಿ ಪಡುವವರು ಶಿಕ್ಷಕರಷ್ಟೇ. ಶಿಕ್ಷಕ ವೃತ್ತಿಯಲ್ಲಿ ಸಿಗುವ ಆತ್ಮತೃಪ್ತಿ ಮತ್ತೊಂದು ವೃತ್ತಿಯಲ್ಲಿಲ್ಲ ಅಂತ ಹೇಳಿದ್ರು. ವಿಜಯಪುರ ಸಾಯಿ ಜ್ಞಾನ ಗಂಗಾ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ಎನ್ ಶ್ರೀನಿವಾಸಮೂರ್ತಿ ವಿಶೇಷ ಉಪನ್ಯಾಸ ನೀಡಿದರು. ಭಾರತ ರತ್ನ ಡಾಕ್ಟರ್ ಎಸ್ ರಾಧಾಕೃಷ್ಣ ಅವರ ಭಾವಚಿತ್ರವನ್ನ ಅನಾವರಣ ಮಾಡಲಾಯಿತು. ಈ ವರ್ಷ ನಿವೃತ್ತರಾದ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರನ್ನ ಸನ್ಮಾನಿಸಲಾಯಿತು. ವಿವಿಧ ಕ್ರೀಡೆ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ವಿಜೇತರಾದ ಶಿಕ್ಷಕರಿಗೆ ಬಹುಮಾನಗಳನ್ನು ವಿತರಿಸಲಾಯಿತು. ಶಿಕ್ಷಕರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಸಂಸದರು ಮತ್ತು ಶಾಸಕರನ್ನ ಶಿಕ್ಷಕರ ಸಂಘದಿಂದ ಸನ್ಮಾನಿಸಲಾಯಿತು. ಶಿಡ್ಲಘಟ್ಟ ನಗರಸಭಾಧ್ಯಕ್ಷ ವೆಂಕಟಸ್ವಾಮಿ, ಉಪಾಧ್ಯಕ್ಷೆ ರೂಪಾ ನವೀನ್, ಬಿಇಒ ನರೇಂದ್ರ ಕುಮಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. Tahsildar B N Swamy, E O Hemavathi, D D P I P Bailanjinappa, ಡಯಟ್ನ ಪ್ರಾಂಶುಪಾಲ ಮುನಿಕೆಂಪೇಗೌಡ, ಶಿಕ್ಷಕರ ಸಂಘದ ಅಧ್ಯಕ್ಷ ಬಿಆರ್ ನಾರಾಯಣಸ್ವಾಮಿ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೆಎನ್ ಸುಬ್ಬಾರೆಡ್ಡಿ, ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ ರೆಡ್ಡಿ, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಪಟೇಲ್ ನಾರಾಯಣಸ್ವಾಮಿ, ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ನಾರಾಯಣಸ್ವಾಮಿ, ಮುಖಂಡರಾದ ಬಂಕ್ ಮುನಿಯಪ್ಪ, ತಾದೂರು ರಘು ಇನ್ನಿತರರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಗುರುವಚನ ಮೋಕ್ಷ ಪರಮಾರ್ಥ ಇವು ತಾನು ಪರಮಾರ್ಥ ಕಾರಣ ಸರ್ವಜ್ಞ. ಗುರುವಿನ ಆಶೀರ್ವಾದವನ್ನು ನಿವೃತ್ತ ಶಿಕ್ಷಕರಿಗೆ ಸನ್ಮಾನ ಕಾರ್ಯಕ್ರಮ.
ಶ್ರೀ ಎಂ ಮುನಿರಾಜ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಹಾಗೆ ಸನ್ಮಾನವನ್ನು ಮಾಡಿದಂತ ಮಲ್ಲೇಶ್ವರ ಸರ್ ಅವರು ಮತ್ತು ರವಿಕುಮಾರ್ ಸರ್ ಅವರು ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ನರಜನ್ಮವ ಪಡೆದು ಹರಜನ್ಮವ ಮಾಡಿದಂತ ಶಿಕ್ಷಕರು ಮತ್ತು ಕಾಲೇಜಿನಲ್ಲಿ ಕಾರ್ಯನಿರ್ವಹಿಸಿ ನಿವೃತ್ತರಾದಂಥ ಉಪನ್ಯಾಸಕರಿಗೆ, ಅನುದಾನ ರಹಿತ ಶಾಲೆಗಳಲ್ಲಿ ಉತ್ತಮ ಸೇವೆ ಸಲ್ಲಿಸ್ತಾ ಇರುವಂತಹ ಕೆಲವು ಶಿಕ್ಷಕರನ್ನು ಗುರುತಿಸಿ
ತಡೀಡಿ ಆಡ್ಯಾಣೆ ರಂಗ ಡಿಡಿ ಆಡ್ಯಾಣೆ.
ಅನುದಾನ ರಹಿತ ಶಾಲೆಗಳ ಎಲ್ಲ ಶಿಕ್ಷಕರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಇದಾದ ನಂತರ ಇದಾದ ನಂತರ ಜಿಲ್ಲಾ ಪ್ರಶಸ್ತಿ ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತೇವೆ.
ಹಾಗೆ ಹಾಗೆ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್.
ಈ ಇದರಲ್ಲಿ
ಸರ್, ಇಲ್ಲಿ ನೋಡಿ.
ಕೆ ಅಮರನಾಥ ಪೂರ್ಣಿಮಾ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಕೈಗಳು ಕಾಲುಗಳು.
ಮಾಲತಿ ಪ್ರಥಮ ಸ್ಥಾನ, ಎಸ್ ವಿ ಮಾಲತಿ ಪ್ರಥಮ ಸ್ಥಾನ, ತೃತೀಯ ಸ್ಥಾನ ಮಧುಶ್ರೀ, ತೃತೀಯ ಸ್ಥಾನ, ತೃತೀಯ ಸ್ಥಾನ ಸಂದ್ರ.
ಮಾಲ್ತಿ ಮೇಡಮ್.
ಆಶುಭಾಷಣದಲ್ಲಿ ಪ್ರೌಢಶಾಲಾ ವಿಭಾಗ ದ್ವಿತೀಯ ಸ್ಥಾನ. ಆಮೇಲೆ ಆಶುಭಾಷಣ ಕೆ ಸುಮಾ, ಕೆ ಸುಮಾ.
ಓಕೆ. ಇಲ್ಲಿ ನೋಡಿ, ನೋಡಿ.
ಈ ಕ್ಷೇತ್ರದಲ್ಲಿ ಮೊದಲನೇ ಸ್ಥಾನವನ್ನು ತಂದುಕೊಡ್ಬೇಕಂತೇಳಿ ತಮ್ಮಲ್ಲಿ ನಾನು ಹಿಂದೆ ಮನವಿಯನ್ನು ಮಾಡಿದ್ದೆ. ದಯಮಾಡಿ ಈ ಒಂದು ಕ್ಷೇತ್ರದಲ್ಲಿ ನಮ್ಮ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ಈ ಕ್ಷೇತ್ರದಲ್ಲಿ ಏನು ಇವತ್ತು ಶಿಕ್ಷಣಕ್ಕೆ ಅವಶ್ಯಕತೆ ಇರ್ತಕ್ಕಂಥ ಕಟ್ಟಡಗಳಾಗ್ಬೋದು, ಮೂಲಭೂತ ಸೌಕರ್ಯಗಳಾಗ್ಬೋದು, ಇವೆಲ್ಲರ ಬಗ್ಗೆ ನಮ್ಗೆ ವರದಿಯನ್ನು ಕೊಟ್ಟಿದ್ದಾರೆ. ಇವತ್ತು ನಮ್ಮ ಪಕ್ಷದ ವರಿಷ್ಠರಾದಂಥ ಕುಮಾರಣ್ಣವರು ಇವತ್ತು ಈ ದೇಶದಲ್ಲಿ ಒಂದು ಉನ್ನತ ಸ್ಥಾನದಲ್ಲಿ ಇವತ್ತು ಕೈಗಾರಿಕೆ ಸಚಿವರಾಗಿದ್ದಾರೆ. ಅವರು ಒಂದು ಕೈಗಾರಿಕೆ ಸಚಿವರಾದಂಥ ಸಂದರ್ಭದಲ್ಲಿ ಇವತ್ತು ಕೈಗಾರಿಕೆ ಇಲಾಖೆಯಲ್ಲಿ ಇವತ್ತು ಸಿ ಎಸ್ ಆರ್ ನಿಧಿ ಅಂತ ಸುಮಾರು ಒಂದು ಸಾವಿರದ ನೂರೈವತ್ತು ಕೋಟಿ ಅನುದಾನ ಇದೆ. ನಾವು ನಮ್ಮ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ಕೊಟ್ಟಂಥ ಏನು ಸಮಸ್ಯೆಗಳ ಬಗ್ಗೆ ನಮ್ಮ ಕ್ಷೇತ್ರದಲ್ಲಿ ಸುಮಾರು ಎಪ್ಪತ್ತೆಂಟು ಗ್ರಾಮದಲ್ಲಿ ಎಪ್ಪತ್ತೆಂಟು ಹೊಸ ಕಟ್ಟಡಗಳು ಬೇಕು ಮತ್ತು ಮೂಲಭೂತ ಸೌಕರ್ಯಗಳು ಬೇಕು, ಅಂಗನವಾಡಿ ಕಟ್ಟಡಗಳು ಬೇಕು, ಕುಡಿಯೋ ನೀರು ಕೊಡ್ತಕ್ಕಂಥ ಕೆಲಸವನ್ನು ಆಗ್ಬೇಕಂತೇಳಿ ನಾವು ಕುಮಾರಣ್ಣ ಅವ್ರಿಗೆ ಒಂದು ಮನವಿಯನ್ನು ಸಲ್ಲಿಸಿದ್ದೀರಿ. ನಾಳೆ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ಗೆ ಏನು ಬಡ್ಜೆಟ್ ಆದಮೇಲೆ ಈ ಒಂದು ಕ್ಷೇತ್ರಕ್ಕೆ ಒಂದು ವಿಶೇಷವಾಗಿ ಶಿಕ್ಷಣಕ್ಕೆ ಒಂದು ಅನುದಾನ ಬರ್ತಕ್ಕಂಥ ಕೆಲಸ ಪ್ರಾಮಾಣಿಕತೆಯಿಂದ ಆಗ್ತದೆ. ನಾವು ಈ ಕ್ಷೇತ್ರಕ್ಕೆ ಶಿಕ್ಷಣಕ್ಕೆ ಇವತ್ತು ನಮ್ಮ ಅಪ್ಪೇಗೌಡನಹಳ್ಳಿಯಲ್ಲಿ ಇವತ್ತು ಒಂದು ಸರ್ಕಾರಿ ಇಂದಿರಾ ಗಾಂಧಿ ವಸತಿ ಶಾಲೆ ಇದೆ. ಇವತ್ತು ಅಲ್ಲಿ ಹೋಗಿ ನೋಡಿದಾಗ ಯಾವ ಒಂದು ಪ್ರೈವೇಟು ಇನ್ಸ್ಟಿಟ್ಯೂಟಲ್ಲಿ ಕೂಡ ಇಲ್ಲ, ಅಂಥ ಸೌಲಭ್ಯಗಳು ಇರ್ತಕ್ಕಂಥ ಒಂದು ಶಾಲೆಗಳು ಮಾಡ್ಬೇಕನ್ನೋ ನಮ್ಮ ಒಂದು ಉದ್ದೇಶ. ಎಲ್ಲ ಶಿಕ್ಷಕರ ಪರವಾಗಿ, ಎಲ್ಲ ನೌಕರರ ಪರವಾಗಿ, ಈ ಕ್ಷೇತ್ರದ ಎಲ್ಲ ಮತದಾರರ ಪರವಾಗಿ ನಮ್ಮ ಕೋಲಾರ ಸಂಸದರಾದಂಥ ಮಲ್ಲೇಶ್ ಅವರಿಗೆ ನಾನೊಂದು ಮನವಿಯನ್ನು ಮಾಡ್ತಾ ಇದ್ದೀನಿ. ಏನಿವತ್ತು ಶಿಡ್ಲಘಟ್ಟ ಪಟ್ಟಣದಲ್ಲಿ ನಾವೊಂದು ಅಂಬೇಡ್ಕರ್ ಭವನವನ್ನು ನಿರ್ಮಾಣವನ್ನು ಮಾಡಬೇಕು. ಅದೇ ರೀತಿ ಇವತ್ತು ಶಿಕ್ಷಕರ ಭವನ, ನೌಕರರ ಭವನ, ಈ ಮೂರನ್ನ ಒಂದೇ ದಿನ ಏಕಕಾಲದಲ್ಲಿ ಗುದ್ಲಿ ಪೂಜೆ ಮಾಡಿ ತಮ್ಮೆಲ್ಲರ ಸಹಕಾರದಿಂದ ಇವತ್ತು ಈ ಕ್ಷೇತ್ರಕ್ಕೆ ಒಳ್ಳೆಯದಾಗಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಮಲ್ಲೇಶ್ವರದ ಹೆಚ್ಚಿನ ಗಮನ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಮೇಲೆ ಗಮನ ಇಟ್ಟು ಅವರು ವಿಶೇಷವಾಗಿ ಈ ಕ್ಷೇತ್ರದ ಅನುದಾನ ಕೊಡ್ಬೇಕಂತೇಳಿ ಕ್ಷೇತ್ರದ ಪರವಾಗಿ ನಾನು ಅವರಿಗೆ ತಮ್ಮೆಲ್ಲರ ಮುಖೇನ.
ಹೋಮ್ವರ್ಕ್ ಕೊಡಲಿಲ್ಲ ಅಂದರೆ ಫೋನ್ ಬರುತ್ತೆ, ಯಾಕೆ ಹೋಮ್ವರ್ಕ್ ಕೊಟ್ಟಿಲ್ಲ ಅಂತ. ಒಂದು ದಿನ ಏನಾದರೂ ಟಿಫಿನ್ ತಿನ್ನಲಿಲ್ಲ ಅಂದರೆ ನಮ್ಮ ಮಗುನ ಯಾಕೆ ನೋಡಲಿಲ್ಲ ನೀವು ಅಂತೀರ. ಪೋಷಕರಿಂದ ಬರ್ತಾನೆ ಇರುತ್ತೆ ಈ ಕಂಪ್ಲೇಂಟ್ಸ್. ಅದು ನನಗೂ ಗೊತ್ತು. ಬಟ್ ಜವಾಬ್ದಾರಿ ತೊಗೊಂಡಿದ್ದೀರ ಶಿಕ್ಷಕ ಆಗಕ್ಕೆ ನೀವು, ಆ ಜವಾಬ್ದಾರಿ ನಿಭಾಯಿಸಬೇಕು ಎಷ್ಟು ಕಷ್ಟ ಆದ್ರೂ. ಯಾಕಂದರೆ ಎಲ್ಲೋ ಒಂದು ದಿನ ನಿಮಗೆ ಒಂದು ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ನಿಮ್ಮ ಸ್ಟೂಡೆಂಟ್ಸು ಯಾರೋ ಡಾಕ್ಟ್ರ್ ಆಗ್ತಾರೋ, ಇಂಜಿನಿಯರ್ ಆಗ್ತಾರೋ, I A S officer ಆಗ್ತಾರೋ, ಪೊಲೀಸ್ ಆಗ್ತಾರೋ, ಯಾವುದೋ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾರೋ, ಇಲ್ಲಾಂದರೆ ಕಂಪನಿ ನಡೆಸ್ತಾರೋ, ಆ ಆ ಶಿಕ್ಷಕ, ಆ ಸ್ಟೂಡೆಂಟು ಒಂದು ಹಂತಕ್ಕೆ ಹೋದಾಗ, ಆ ಅವರು ಬಂದು ನಿಮ್ಮನ್ನು ಗುರುತಿಸಿದಾಗ ನಿಮಗೆ ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಆ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಯಾಕಂದರೆ ನನಗೂ ಒಂದು ಅನುಭವ ಆಯಿತು. ಫಸ್ಟ್ ಬ್ಯಾಚ್ ಹುಡುಗಿ ಇಂಜಿನಿಯರಿಂಗ್ ಓದ್ತಾಳೆ. ಅವರು ತಮ್ಮ ನಮ್ಮ ಸ್ಕೂಲಲ್ಲೇ ಓದ್ತಾನೆ. ಪೇರೆಂಟ್ ಟೀಚರ್ಸ್ ಮೀಟಿಂಗ್ ಇದ್ದಾಗ ಆ ಮಗು ಬರುತ್ತೆ, ಬಂದು ನನ್ನ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಳ್ತಾರೆ. ನಾನು ಯಾಕಮ್ಮ ಅಂದೆ, ನೀವು ಏನು ಶಿಕ್ಷಣ ಕೊಟ್ಟಿದ್ದೀರೋ, ಇವತ್ತು ಬೆಂಗಳೂರಿಗೆ ಹೋಗಿ ನಾನು ಒಂದು ಹಂತಕ್ಕೆ ಇಂಜಿನಿಯರಿಂಗ್ ಕಾಲೇಜಲ್ಲಿ ಓದ್ತಾ ಇದ್ದೀನಿ ಅಂದರೆ ಆ ಕಾನ್ಫಿಡೆನ್ಸು ನಿಮ್ಮ ನಮ್ಮ ಸ್ಕೂಲಿಂದ ಬಂತು ಅಂತ. ಅದೇ ಒಂದು ಸ್ಯಾಟಿಸ್ಫ್ಯಾಕ್ಷನ್. ಹದಿನಾಲ್ಕು ವರ್ಷ ಆಯಿತು ಸ್ಕೂಲ್ ಸ್ಟಾರ್ಟ್ ಮಾಡಿ, ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಾಕು ಒಂದು ಸ್ಟೂಡೆಂಟಿಂದ. ಅಂತಹ ಸ್ಯಾಟಿಸ್ಫ್ಯಾಕ್ಷನ್ ನಿಮಗೂ ಸಿಗುತ್ತೆ. ಬಟ್ ಟೈಮ್ ತಗೊಳುತ್ತೆ. ಪೇಷನ್ಸ್ ಇರಬೇಕು ನಿಮಗೆಲ್ಲ ಶಿಕ್ಷಕರಿಗೆ. ಪೇಷನ್ಸ್ ಇದೆ, ಆ ಸಾಧನೆ ಹಾಗೆ ಆಗುತ್ತೆ. ದಯವಿಟ್ಟು ಏನು ಇವತ್ತು ಇವರೆಲ್ಲ ನಮ್ಮ ವೇದಿಕೆ ಮೇಲೆ ಮುಂಚೆ ಮಾತಾಡಿದಾರೋ ಅದನ್ನೆಲ್ಲ ನೀವು ನಿಮ್ಮ ತಲೆಯಲ್ಲಿ ಹೋಗಿದೆ ಅಂತ ನನಗೆ ಅನಿಸುತ್ತೆ. ಬಟ್ ಈ ಚಿಕ್ಕ ಎರಡು ಮೂರು ವಿಚಾರಗಳು ಮಾತ್ರ ಹೇಳಿದ್ದೆ. Knowledge is power, have patience, you will achieve things ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವೃತ್ತಿಯನ್ನು ನಾವು ನಿಭಾಯಿಸ್ತಾ ಇದ್ದೇವೆ. ಜಗತ್ತಿಗೆ ಬೆಳಕಾಗಬೇಕು ಅಂತ ಹೇಳಿದ್ರೆ ಸೂರ್ಯ, ಜಗತ್ತಿಗೆ ಸೂರ್ಯ, ಸಮಾಜವನ್ನು ಬೆಳಗೋದಕ್ಕೆ ಆಚಾರ್ಯ. ಈ ಸೂರ್ಯ ಮತ್ತು ಆಚಾರ್ಯ ಎರಡೂ ಕೂಡ ಅದ್ಭುತವಾದ ಚೈತನ್ಯಗಳು ಈ ಜಗತ್ತು ನಿಂತಿರೋದಕ್ಕೆ, ಈ ಜಗತ್ತು ನಡೀತಾ ಇರೋದಕ್ಕೆ. ಪ್ರೀತಿಯ ಶಿಕ್ಷಕರೇ, ಸಾವಿರದ ಒಂಬೈನೂರ ಅರವತ್ನಾಲ್ಕರ ಕೊಠಾರಿ ಆಯೋಗ ಆಯೋಗದ ವರದಿ ಶುರುವಾಗ್ತಕ್ಕಂಥದ್ದೇ ದೇಶದ ಭವಿಷ್ಯವು ಈಗ ತರಗತಿಗಳಲ್ಲಿ ರೂಪಿತವಾಗುತ್ತಿದೆ ಅಂತ. ಎಷ್ಟು ಚೆನ್ನಾಗಿ ಹೇಳ್ತಿದ್ದಾರೆ ನೋಡಿ. ದೇಶದ ಒಂದಿಡೀ ದೇಶದ ಭವಿಷ್ಯ ರೂಪುಗೊಳ್ತಾ ಇರ್ತಕ್ಕಂಥದ್ದು ತರಗತಿಗಳಲ್ಲಿ. ಆ ರೂಪುಗೊಳ್ಳುವ ರೂವಾರಿಗಳಾಗಿ ನಿಂತಿರ್ತಕ್ಕಂಥವ್ರು ಎಲ್ಲ ಶಿಕ್ಷಕರು. ಸೊ ನಮ್ಮಗಳ ಮೇಲೆ, ಶಿಕ್ಷಕರ ಮೇಲೆ ಅತಿ ಹೆಚ್ಚಿನ ಜವಾಬ್ದಾರಿ ಇದೆ. ಬೇರೆ ಯಾವ ವೃತ್ತಿಯ ಮೇಲೂ ಇಲ್ಲದಂತ ಹೆಚ್ಚಿನ ಜವಾಬ್ದಾರಿ ಶಿಕ್ಷಕ ವೃತ್ತಿಯ ಮೇಲಿದೆ. ಒಬ್ಬ ಡಾಕ್ಟರ್ ಏನಾದ್ರೂ ಹಾಳಾದ್ರೆ, ಒಬ್ಬ ಡಾಕ್ಟರ್ ಕೆಟ್ಟವನಾದ್ರೆ ಒಬ್ಬ ರೋಗಿ ಸಾಯ್ಬೋದು, ಒಬ್ಬ ಇಂಜಿನಿಯರ್ ಕೆಟ್ಟವನಾದ್ರೆ ಒಂದು ಬಿಲ್ಡಿಂಗ್ ಹಾಳಾಗ್ಬೋದು, ಒಬ್ಬ ಶಿಕ್ಷಕ ಏನಾದ್ರೂ ಕೆಟ್ಟವನಾದ್ರೆ ಇಡೀ ಸಮಾಜ ಹಾಳಾಗುತ್ತೆ, ಇಡೀ ಪೀಳಿಗೆ ಹಾಳಾಗುತ್ತೆ. ಹಾಗಾಗಿ ಶಿಕ್ಷಕರು ಬೇರೆಲ್ಲ ವೃತ್ತಿದಾರರಿಗಿಂತ ಹೆಚ್ಚಿನ ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸಬೇಕಾಗುತ್ತೆ ಅನ್ನೋದು ನನ್ನ ಅಭಿಮತ. ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ವರ್ಷದ ಶಿಕ್ಷಕರ ದಿನಾಚರಣೆಯ ಥೀಮ್ ಬಹಳ ಸೊಗಸಾಗಿದೆ, Empower of teacher for sustainable future. ಇಷ್ಟು ಚೆನ್ನಾಗಿದೆ ನೋಡಿ, Empower of teacher for sustainable future, ಸುಸ್ಥಿರ ಭವಿಷ್ಯಕ್ಕಾಗಿ ಸುಸ್ಥಿರ ಭವಿಷ್ಯಕ್ಕಾಗಿ ಶಿಕ್ಷಕರ ಸಬಲೀಕರಣ ಅಂತ. ಇಲ್ಲಿ ಶಿಕ್ಷಕರ ಸಬಲೀಕರಣ ಅಂತ ಹೇಳಿದ್ರೆ ಆರ್ಥಿಕವಾಗಿ ಸಬಲೀಕರಣ ಆಗೋದಲ್ಲ, ಬೌದ್ಧಿಕವಾಗಿ ಸಬಲೀಕರಣ ಆಗ್ತಕ್ಕಂಥದ್ದು, ಕೌಶಲ್ಯಗಳೊಂದಿಗೆ ಸಬಲೀಕರಣ ಆಗ್ತಕ್ಕಂಥದ್ದು, ಜ್ಞಾನದೊಂದಿಗೆ ಸಬಲೀಕರಣ ಆಗ್ತಕ್ಕಂಥದ್ದು. ಕೌಶಲ್ಯ ಮತ್ತು ಜ್ಞಾನಗಳನ್ನ ಎರಡನ್ನ ಇಟ್ಕೊಂಡು ಬೌದ್ಧಿಕವಾಗಿ ಸಬಲೀಕರಣ ಏನಾದರೂ ಆದ್ರೆ ಶಿಕ್ಷಕ ಈ ಸಮಾಜದಲ್ಲಿ ಬಹಳ ಅದ್ಭುತವಾದಂತಹ ಪವಾಡಗಳು ಘಟಿಸ್ತವೆ ಅನ್ನೋದು ಇವತ್ತಿನ ಘೋಷವಾಕ್ಯ ಧ್ವನಿಸ್ತಾ ಇದೆ. ಸಮಾಜದಲ್ಲಿ ಬಹಳಷ್ಟು ವಿನಾಶಕಾರಿ ಅಂಶಗಳಿದ್ದಾವೆ, ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ. ಭ್ರಷ್ಟಾಚಾರ, ಅತ್ಯಾಚಾರ, ಅನಾಚಾರ, ಜ- ಇದು ಆ, ದ್ವೇಷ, ಅಸೂಯೆ, ಕೊಲೆ, ಡ್ರಗ್ಸ್ ಮಾಫಿಯಾ ಈ ತರ ತುಂಬಾ ಇದಾವೆ. ಈ ಎಲ್ಲವುಗಳನ್ನ ತೊಡೆದು ಹಾಕೋದಕ್ಕೆ ಶಿಕ್ಷಣ ಬಹಳ ಪ್ರಬಲವಾದಂತಹ ಆಯುಧ ಅಂತ ಇದು ನಾನು ಹೇಳ್ತಾ ಇರ್ತಕ್ಕಂಥದ್ದಲ್ಲ. ಕ್ರಿಸ್ತಪೂರ್ವ ಇನ್ನೂರಲ್ಲಿ ತಿರುವಳ್ಳವರ್ ಎಂತಕ್ಕಂಥ ಕವಿ ತನ್ನ ತಿರುಕ್ಕುರಳ್ ಗ್ರಂಥದಲ್ಲಿ ಬರೀತಾನೆ, ಸಮಾಜದಲ್ಲಿನ ವಿನಾಶಕಾರಿ ಅಂಶಗಳನ್ನು ತೊಡೆದಾಕೋದಕ್ಕಿರ್ತಕ್ಕಂಥ ಪ್ರಬಲವಾದ ಆಯುಧಗಳು ಒಂದು ವಿದ್ಯೆ, ಇನ್ನೊಂದು ವಿವೇಕ. ಶಿಕ್ಷಕರಿಗೆ ಬೇಕಾಗಿದ್ದಂಥ ಬಹಳ ಪ್ರಮುಖವಾಗಿ ವಿದ್ಯೆ ಮತ್ತು ವಿವೇಕ. ಈ ವಿದ್ಯೆ ವಿವೇಕ ಎರಡನ್ನ ಸಮರ್ಪಕವಾಗಿ ನಾವು ಸಮಾಜಕ್ಕೆ ಕೊಟ್ಟಿದ್ದೆ ಆದ್ರೆ ಸಮಾಜ ಹಾಳಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಸಮಾಜ ದುಷ್ಟ ಚಟಗಳಿಗೆ ಬ- ಬಲಿಯಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. If the candle has to throw light, it has to keep burning. Similarly, if the teacher has to spread the knowledge, he has to keep learning. ಅಲ್ಲಿ ಬರ್ನಿಂಗ್, ಇಲ್ಲಿ ಲರ್ನಿಂಗ್ ಎರಡೂ ಮುಖ್ಯವಾದಂತಹದ್ದೇ. ಅದು ಸುಡ್ತಾ ಇರುತ್ತೆ, ಇವನಲ್ಲಿ ಕಲಿತಾ ಇರ್ತಾನೆ. ಬೆಳಕು ಜ್ಞಾನದ ಸಂಕೇತ, ನಾಲೆಜ್ ಬೆಳಕಿನ ಸಂಕೇತ, ಎನ್ಲೈ ಸಿಂಬಾಲಿಕ್ ಆಫ್ ಎನ್ಲೈಟನ್ಮೆಂಟ್ ಅಂತ ಹೇಳ್ತೀವಿ. ಹಾಗಾಗಿ ಶಿಕ್ಷಕ ಸದಾಕಾಲ ಅಧ್ಯಯನಶೀಲನಾಗಿರ್ಬೇಕಾಗತ್ತೆ. ಆ- ಆ ಒಂದು ಅಧ್ಯಯನಶೀಲನಾಗಿದ್ದುಕೊಂಡು ನಾನು ಶಿಕ್ಷಕರು ಪ್ರಬುದ್ಧರಾಗಿದ್ದುಕೊಂಡು, ಸಬಲೀಕರಣರಾಗಿದ್ದುಕೊಂಡು ಸಮಾಜವನ್ನು ಸಬಲೀಕರಣ ಮಾಡುವ ನಿಟ್ಟಿನಲ್ಲಿ ಹೆಜ್ಜೆ ಇಡಬೇಕಾದಂತಹದ್ದು. ಹಾಗಾಗಿ ಎಲ್ಲ ಶಿಕ್ಷಕರು ಇಲ್ಲಿ ಇಲ್ಲಿ ಸೇರಿರ್ತಕ್ಕಂಥವ್ರು ಆ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ನಾನು ಭಾವಿಸ್ತೀನಿ. ಶಿಕ್ಷಕನ ಅಂತರಂಗವನ್ನು ಅರಿಯುವ ಶಿಷ್ಯ ಇರಬೇಕು, ಶಿಷ್ಯನ ಅಂತರಾತ್ಮವನ್ನು ಅರಿಯತಕ್ಕಂಥ ಶಿಕ್ಷಕ ಇರಬೇಕು. ಹಾಗಾಗಿ ಗುರು ಸ- ಗುರು ಮತ್ತು ಶಿಷ್ಯರ ಸಂಬಂಧ ಬಹಳ ಅದ್ಭುತವಾಗಿ ದೀರ್ಘಕಾಲ ಸಾಗುತ್ತೆ ಅಂತ ನಾನು ಬಹುಶಃ ಇನ್ನೊಂದು ಹತ್ತು ನಿಮಿಷ, ಐದು ನಿಮಿಷ ತಗೋಬೋದಾ sir? Fine, okay, thank you. सारी समुंदर मसी बनाऊ, सारी समुंदर मसी बनाऊ, सारी भूमि कागज, फिर भी गुरुगुण लिखना चाहे ಅಂತ ಹೇಳ್ತಾನೆ ಕಬೀರ. ಎಷ್ಟು ಚೆನ್ನಾಗಿ ಹೇಳ್ತಾನೆ ನೋಡಿ. ಸಮಸ್ತ ಸಮುದ್ರಗಳನ್ನ ಶಾ- ಉಪನಿಷತ್ತಿನಲ್ಲಿ ಗುರುವನ್ನ ದೇವರಿಗೆ ಹೋಲಿಕೆ ಮಾಡಿದ್ದಾರೆ. ಆಚಾರ್ಯ ದೇವೋ ಭವ ಅಂತ ಹೇಳ್ತಾರೆ. ದೇವರಿಗಿಂತಲೂ ಕೂಡ ದೊಡ್ಡವನು. ಶಂಕರಾಚಾರ್ಯರನ್ನ ಕೇಳ್ತಾರೆ, ನಿಮಗೆ ಗುರು ಮತ್ತು ದೇವರು ಇಬ್ರು ಪ್ರತ್ಯಕ್ಷ ಮಾಡಿದ್ರೆ ಯಾರಿಗೆ ವಂದಿಸ್ತೀರಿ ಅಂತ. ಅವ್ನು ಹೇಳ್ತಾನೆ ಗುರುಗೆ ಅಂತಾನೆ. ಯಾಕೆ ಅಂತ ಕೇಳಿದ್ರೆ ನನಗೆ ದೇವರನ್ನು ತೋರಿಸಿದವನೇ ಗುರು ಅಂತಾನೆ. ಹಾಗಾಗಿ ಉಪನಿಷತ್ತಿನಲ್ಲಿ ಆಚಾರ್ಯ ದೇವೋಭವ ಎಂದ ಅಂತ ಕೂಗಿರ್ತಕ್ಕಂಥದ್ದು ಬಹಳ ಬಹಳ ಪ್ರಸ್ತುತವಾಗಿರ್ತಕ್ಕಂಥದ್ದು. ಯಾರು ಗುರು ಯಾರು ಬೇಕಾದ್ರೂ ಆಗ್ಬೋದು. ನನಗೆ ಇನ್ನೊಬ್ಬ ಯಾವುದೋ ಒಬ್ಬ ಸಣ್ಣ ಹುಡುಗ ಬಂದು ಏನೋ ಪಾಠ ಹೇಳ್ಕೊಟ್ಬಿಟ್ಟ ಅಂದ್ರೆ.